ಅಲ್ಲಿ ಲವ್ ಸೀನ್ ಆಯ್ತು, ಇಲ್ಲಿ ಫ್ಯಾಮಿಲಿ ಸೆಂಟಿಮೆಂಟಾ?
ಚಿನ್ನು, ಚಿನ್ನು, ಎಲ್ಲಿಗೆ ಹೋಗಿದ್ಯಪ್ಪ?
ಎಲ್ಲೋಗಿದೆ ಗೋಪಿ?
ನನಗೇನು ಹೇಳ್ದೆ ಹೋಗಿದೀಯಲ್ಲ, ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ?
ಇರಮ್ಮ ಇರಮ್ಮ, ನಾನು ಹೇಳ್ತೀನಿ ಇರಮ್ಮ. ನಮ್ ಗಣೇಶಂಗ್ ಹುಷಾರಿರ್ಲಿಲ್ಲ ಅಂತ ಪೇಟೆಯಿಂದ ಔಷಧಿ ತರಕ್ ಹೋಗಿದ್ದೆ. ನೀನ್ ಗಾಬರಿ ಮಾಡ್ಕೋಬಾರ್ದು ಅಂತಾನೆ ಪುಟ್ಟು ನಿನಗೆ ಹೇಳಕ್ ಹೇಳಿದ್ನಲ್ಲ, ಯಾಕೆ ಪುಟ್ಟು ನಿನ್ಗೆ ಹೇಳಿಲ್ವಾ?
ಹೇಳ್ಬಿಟ್ಟು ಹೋಗಿದ್ಯಾ?
ಹೂನಮ್ಮ.
ಏನ್ ಮಾವ ನೀವು ಈ ವಯಸ್ಸಿನಲ್ಲೂ ಸುಳ್ಳು ಹೇಳ್ತೀರಲ್ಲ? ಚಿನ್ನು ಹೇಳ್ಬಿಟ್ಟು ಹೋಗಿದ್ದಾನೆ ಅಂತ ನೀವು ನನ್ನ ಹತ್ರ ಹೇಳಲೇ ಇಲ್ಲ.
ಹೇಳ್ಬಿಟ್ಟು ಹೋಗಿದ್ರಾ?
ಸ್ವಲ್ಪ ಜ್ಞಾಪಿಸ್ಕೋ.
ಈಗ ಜ್ಞಾಪಕಕ್ಕೆ ಬಂತು. ಅದೇ ನೀನ್ ಚಿನ್ನು ಕಾಣ್ಲಿಲ್ಲ ಅಂತ ಟೆನ್ಷನ್ ಆಗಿದ್ದಲ್ಲವಾ, ನೀನ್ ಟೆನ್ಷನ್ ಆಗಿದ್ ನೋಡಿ ನಾನ್ ಟೆನ್ಷನ್ ಆಗ್ಬಿಟ್ಟೆ. ತಪ್ಪೆಲ್ಲ ನಂದೆ.
ನೀನ್ ಮಾಡಿದ ತಪ್ಪಿಗೆ ಗೌರಿ ಊಟ ಮಾಡ್ಲಿಲ್ಲ, ಸುಮ್ನೆ ನಮ್ಗೆಲ್ಲ ಟೆನ್ಷನ್.
ನೋಡ್ಚಿನ್ನು, 2 ದಿವಸದಿಂದ ಗೌರವ ಒಂದ್ ತುತ್ತು ಅನ್ನ ತಿಂದಿಲ್ಲ. ನಿನ್ ಯೋಚನೆ ಕಣ್ಣಲ್ಲಿ ನೀರಾಗ್ತಾ ಕೂತವಳೆ. ನೀವಾದ್ರೂ ಸ್ವಲ್ಪ ಊಟ ಮಾಡಿಸಿ
ಕೊಡು. ಒಳ್ಳೆ ಚಿಕ್ಕ ಮಗು ತರ ಹಠ ಮಾಡೋದು, ಮುನ್ನಿಸ್ಕೊಳ್ಳೋದು, ಅಳೋದು, ಊಟ ಬಿಡೋದು, ಏನಿದೆಲ್ಲ ನೋಡು. ಎಲ್ಲ ಎಷ್ಟು ಗಾಬರಿ ಆಗ್ಬಿಟ್ಟಿದ್ದಾರೆ. ನಮ್ ಪುಟ್ಟು ನೋಡು, ನೀನ್ ಆರ್ ಬಿಡ್ತೀನಿ ಹೆಂಗ್ ತತ್ರಸೋಗ್ಬಿಟ್ಟವನ ಪಾಪ. ಹೌದು, ಈ ಕೋತಿ ಇಲ್ಲಿಗೆ ಯಾಕೆ ಬಂತು?
ಹೌದಲ್ವಾ, ನೀನೇನೆ ಇಲ್ಲಿ?
ಅದು
ಆ ರಿಸರ್ಚ್ ಮಾಡಕ್ ಬಂದಿರ್ಬೇಕು.
ರೀಸಸ್ ಹೋಗಕ್ಕೆ ಇಲ್ಲಿ ಬಂದವ್ರ?
ಅಯ್ಯೋ, ರೀಸಸ್ ಅಲ್ಲ ಕಣೋ, ರಿಸರ್ಚ್ ಅಂದ್ರೆ ಕಂಡುಹಿಡಿಯೋದು ಅಂತ.
ಹೌದು, ನಿಮ್ಮೂರ್ಲೆ ರಿಸರ್ಚ್ ಎಲ್ಲ ಆಗಿತ್ತಲ್ಲ, ಮತ್ತಿಲ್ಲೇನು?
ಅದು ಅದಕ್ಕೆ ಈಗ.
ಓಹೋ, ಅದೇ ಅದೇ, ಈ ಊರಲ್ಲೂ ನೀನು ರಿಸರ್ಚ್ ಮಾಡಿದ್ಮೇಲೆ ನಿನ್ ರಿಸರ್ಚ್ ಕಂಪ್ಲೀಟ್ ಆಗುತ್ತೆ ಅನ್ಸುತ್ತೆ.
ಹಾ, ಕರೆಕ್ಟ್. ಅದೇ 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 ಅದೇ.
ಅಷ್ಟೇನಾ ಅಥವಾ ನಾನು ಬಿಟ್ಟಿರಕ್ಕಾಗ್ದೆ ಬಂದ್ಬಿಟ್ಯಾ?
ಅಂಥ ಸೀನೇನಿಲ್ಲ ಕಣ್ಲಾ. ಹಾಸ್ಟೆಲ್ ಲೈಫ್ ತುಂಬಾ ಜಾಲಿ ಆಗಿರುತ್ತೆ. ಫಾರ್ ಅ ಚೇಂಜ್ ಇಲ್ಲಿರೋಣ ಅಂತ ಬಂದೆ.
ಹೌದಾ?
ಕರೆಕ್ಟ್ ಅಲ್ವಾ? ನಿಮ್ಮನೇನೂ ಒಂಥರ ಹಾಸ್ಟೆಲ್ ಇದ್ದಂಗೆ.
ಏನು ಏನಾಯ್ತು? ಅದ್ಗೆಸ್ what happen?
ಗೊತ್ತಿಲ್ಲಪ್ಪ. ಗೊತ್ತಿಲ್ಲಪ್ಪ. ಬಾಮ್ಮ, ಮನೆಯೆಲ್ಲ ತೋರ್ಸಿನ್ ಬಾ.
ಹೋಗು ಹ್ಮ್.
ಬಾ.
ಆಕ್ಟಿಂಗ್.
ಈಗ ನೋಡಿದ್ರೆ ಆ ಹುಡುಗಿ ಮೈಗ್ ಜಿಟ್ಟುತ್ತಾ, ಆ ಹುಡುಗಿ ಕಿರ್ಚ್ಕೊಂಡ್ಲು. ಈಗ ಇವ್ನು ನೋಡಿದ್ರೆ ಡಾನ್ಸ್ ಮಾಡ್ತಾವನೆ. ಇದ್ರೊಳಗೆ ಏನೋ ಕರ ಮತ್ತಾಯ್ತಲ್ಲ.
ಆಯ್ ಇದ್ಯಾಕೆ ಹಿಂಗ್ ಕಿರ್ಚ್ಕೊತಾ ಇದೀಯಾ? ಏನಾಯ್ತು? ನನ್ಗೂ ಅವಳಿಗೂ ಕನೆಕ್ಷನ್ ಇದೆ ಅಂತನಾ? ತಪ್ಪಲ್ವಾ? ತಪ್ಪು ತಾನೇ?
ಇದು ಇದು
ಇದನ್ಯಾಕೆ ಕೈಲಿಟ್ಕೊಂಡು ಬೆಳಗ್ಗೆಯಿಂದ ತಿರುಗ್ತಾ ಇದೀಯಾ? ಏನ್ ಮನೆ ಒರೆಸ್ತಾ ಇದೀಯಾ?
ನಿನ್ನೆಯಿಂದ ಇವನ್ ಕಾಣ್ತಿರ್ಲಿಲ್ಲ. ಬೆಳಗಾಗೆದ್ರೆ ಆ ಹುಡ್ಗಿ ಲಗೆ ಸಮೇತ ಬಂದ್ಬಿಟ್ಟಿದ್ದಾಳೆ. 5 ನಿಮಿಷ ಬಿಟ್ಟು ಇವನು ಬಂದ, ನನ್ನ ಕೈಲ್ದಿರೋ ಬಟ್ಟೆ ಕಿತ್ಕೊಂಡೋದ. ಈ ಬಟ್ಟೆಗೂ ಆ ಹುಡ್ಗಿಗೂ ಇವನ್ಗೂ ಏನೋ ಲಿಂಕ್ ಇದೆ. ಈ ಕಡೆ ಇವನು ಹೋದ, ನಾನು ಹೋದ್ರೆ.
ಅಮ್ಮ ಗೌರಿ, ಬೆಳಗಾಗೆದ್ದು ನಿನ್ ಜೊತೆ ಪೂಜೆ ಮಾಡ್ತಿರೋ ಈ ಹುಡುಗಿ ಯಾರು?
ನಮ್ ನಾಣಿ ಚಿಕ್ಕಪ್ಪನ ಮಗಳು ವಸುಂಧರ.
ಹಾ ಹಾ ಹಾ,
ನಿನ್ನೆನೆ ಬಂದ್ಲು. ನೀವು ದೇವಸ್ಥಾನಕ್ಕೆ ಹೋಗಿದ್ರಿ.
ಮಹಾಲಕ್ಷ್ಮಿ ಇದ್ದ ಹಾಗಿದ್ದಾಳೆ. ನಾಣಿ ಚೆನ್ನಾಗಿದ್ದಾನಮ್ಮ? ಸಂತೋಷ ಸಂತೋಷ.
ಒಳ್ಳೆ ಕೋಲೆ ಬಸವಂತರ ಎಲ್ಲದಕ್ಕೂ ತಲೆ ಅಲ್ಲಾಡ್ಸ್ತೇಲೆ. ದೊಡ್ಡವ್ರು ಮಾತಾಡಿಸಿದಾಗ ಬಾಯಿ ತುಂಬಾ ಮಾತಾಡ್ಬೇಕು, ನಮಸ್ಕಾರ ಮಾಡ್ಬೇಕು. ತಿರ್ಗಾ ಅದೇ ಮಾಡ್ತೀಯಲೆ. ತಗೋ ಹೂವ, ದೇವ್ರಿಗೆ ಹಾಕು.
ನಾನು ಅವಳನ್ನ ಕದ್ದು ನೋಡ್ತಿದ್ನೋ ಇಲ್ವೋ ಅಂತ ನೋಡ್ಕೊಂಡು ಹೋಗಕ್ ಬಂದ್ಯಾ? ಪೂಜೆ ಪುನಸ್ಕಾರ ಮಾಡೋರ್ನ ಕೆಟ್ಟ ದೃಷ್ಟಿ ನೋಡೋದು ತಪ್ಪಲ್ವ ರಾಮು? ಹಾಗೊಂದ್ ವೇಳೆ ನೋಡಿದ್ರು ಪರಮಾತ್ಮ ಏನ್ ಮಾಡ್ತಾನೆ ಹೇಳು? ಕಣ್ ಕಿತ್ಕೋತಾನೆ. ಕಪ್ಪು ವಾಸನೆ, ಹೋಗ ಅಲ್ಲುಜ್ಜು ಹೋಗು.
ತಗೊಳ್ಳೋ ತಗೊಳ್ಳೋ. ನನ್ನ ಹೆಸರು ಬಂದ್ರೆ ನಾನು ಓಡಲ್ಲಪ್ಪ. ಹಾಗಾದ್ರೆ ಆಟಕ್ಕೆ ಯಾಕೆ ಬರ್ತೀಯಾ? ಹೋಗು.
ವಸು, ಸ್ವಲ್ಪ ಬಾಮ್ಮ ಇಲ್ಲಿ. ಇದನ್ನ ತಗೊಂಡೋಗಿ ಮೇಲ್ಗಡೆ ಸೀತನ್ ಕೊಟ್ಬಿಟ್ ಬಾ. ಅಪ್ಪ,
ಆ
ಎಲ್ಲೋಗ್ತಾ ಇದ್ದೀರಾ?
ಅಲ್ಲ, ಅದು ದಾರಿ ತೋರ್ಸ್ಬಿಟ್ಟು ಬರೋಣ ಅಂತ.
ಅವಳಗ್ ದಾರಿ ಚೆನ್ನಾಗ್ ಗೊತ್ತಿದೆ, ತಾವ್ ತೆಪ್ಪ ಕೂತ್ಕೊಳ್ಳಿ.
ಆ ಸರಿ. ಅಲ್ಲ ಪಾಪ್ ಬೇಡ ಬಿಡು, ನಮಗೆ ಯಾಕೆ ಪುಟ್ಟು, ನಿನಗೆ ಹುಡುಗರ ವಿಷಯ ಅಲ್ಲ.
ಅಯ್ಯಯ್ಯೋ, ಈಗ್ಲಾದ್ರೂ ಯಾರಾದ್ರೂ ಬಾಳೆಹಣ್ಣು ಸಿಪ್ಪೆ ಹಾಕ್ಬಾರ್ದಾ? ನಮಸ್ಕಾರ ನಮಸ್ಕಾರ. ಬಾಳೆಹಣ್ಣು ಸಿಪ್ಪೆ ಬೀಳುತ್ತೆ ಅಂತಂದ್ರೆ ಬಾಳೆಹಣ್ಣೆ ಕೈ ಕೊಟ್ಬಿಟ್ಟೋಗ್ಬಿಟ್ಲಲ್ಲ. ಅಯ್ಯಯ್ಯೋ.
ದಾರಿ ಬಿಡಿ. ಹ್ಮ್ ಹ್ಮ್ ಹ್ಮ್.
ಗಟ್ಟಿಗಿಟ್ಕೋ. ಹ್ಮ್ ಹ್ಮ್.
ಯಾರಾದ್ರೂ ನೋಡ್ತಾರೆ.
ಏ ಅಪ್ಪ, ಟೆಂಪ್ಟ ಬಿಡ್ತೀನಲ್ಲಪ್ಪ.
ಅಯ್ಯೋ.
ಅದು ಅಯ್ಯೋ ಅಯ್ಯೋ ಅಯ್ಯೋ
ಬರ್ತಾರನೆ ಎಲ್ಗೊಂಟ್ಲಾ? ಲೇ ಬಿಗ್ನಾಸಿ,
ನಾನು 2 ಸಲ ಹೇಳಿಲ್ಲ ನನ್ನ ಹೆಸರು ಬನವಾಸಿ ಅಂತ.
ಲೇ ನಾನು ನಿನ್ನ ಬನವಾಸಿ ಅಂತಾನೆ ಕಡ್ಲ ಕೂಗೋದು. ನಿನ್ ಕಿವಿಲಿ ಗುಗ್ಗೆ ಜಾಸ್ತಿ ಆಗ್ಬಿಟ್ಟು ಬಿಗ್ನಾಸಿ ಅಂತ ಕೇಳ್ಸಿದ್ರೆ ನಾನ್ ತಾನೇ ಏನ್ ಮಾಡಕ್ಕಾಯ್ತದೆ? ಬಾ ಬಿರಿನ್ ಸೊಪ್ಪು ಬಿಡ್ಸು, ಬಿಸಿ ಬಿಸಿ ಬಸ್ಸಾರು ಬತ್ತೆ ಉಣ್ಣೋಣ.
ನಾನು
ಏ ಮನೆ ಓನರು ನಾನೇ ಕೂತ್ಕೊಂಡು ಬಿಡಿಸ್ತಾ ಇವನಿ, ನಿನ್ಗೇನ ಬಂದೈತೆ ದಾಡಿ?
ನನಗೆ ತುಂಬಾ ಕೆಲಸ ಐತೆ, ಆಗಕ್ಕಿಲ್ಲ.
ಓಹ್, ಏನ್ ನಿರ್ವಾಕಿಲ್ಲ, ಕಡ್ದು ಕಟ್ಟೆ ಹಾಕಿ ಕಷ್ಟಪಟ್ಟು ಬೆವ್ರು ಸುರ್ಸೋನಂಗ್ ಮಾತಾಡ್ತೀಯಲ್ಲ. ಇರೋ ಎರಡೆಮ್ಮೆ ಕರ ಬಿಟ್ಕೊಳ್ಳೋದು, ದನ ಕಾಯೋದು, ಇದು ಒಂದ್ ಕೆಲ್ಸ ಇಲ್ಲ.
ಹೌದು, ಮತ್ತೆ ನಂದು ದನ ಕಾಯೋ ಕೆಲಸ, ನಿಮ್ದು ಈ ಕೆಲಸ.
ಆ ಯಾವ ನನ್ ಮಗನ್ ಲಾಗಂತ ಹೇಳ್ದೋರು?
ಪುಕ್ಸಟ್ಟೆ ತಿನ್ಕೊಂಡು ಓಡಾಡಬಾರ್ದು ಅಂತ ಅಮ್ಮವರು ನಿಮ್ಗೆ ಸೊಪ್ಪು ಬಿಡ್ಸೋ ಕೆಲಸ ಕೊಟ್ಟಿರೋದು. ನನ್ಗೆ ತುಂಬಾ ಹಶುವಾಗ್ತಾ ಇದೆ, ಬೇಗ ಅಡಿಗೆ ಮಾಡಿ. ಯಾಕೋ ಬೆಳಿಗ್ಗೆಯಿಂದ ಲಗ್ಗೆರೆ ಎಮ್ಮೆ ಒದ್ದಾಡ್ತಾ ಇದೆ, ಕ್ವಾಣನ ಹತ್ರ ಕರ್ಕೊಂಡು ಹೋಗ್ಬೇಕು, ಬೇಗ ಮಾಡಿ. ಹಾ.
ಕೆಲ ನನ್ನ ಮಗನೇ, ನೀನೇ ಒಬ್ಬ ಕ್ವಾಣಿದ್ದಂಗಿದ್ಯಾ? ಹ್ಮ್.
ನನ್ ತರ್ತಿದ್ ಮೊಟ್ಟೆ ಎಲ್ಲ ಹೊಡೆದಾಕ್ಬಿಟ್ಟಿಯಲ್ಲೋ.
ಅಯ್ಯಪ್ಪ,
ಶಾಬಾಷ್ ನನ್ನ ಮಗನೇ, ರುಕ್ಕು ತತ್ತಾ ಇರೋ ಬಟ್ಟೆನೆಲ್ಲ ಹೆಂಗ್ ಹೊಡೆದಾಕ್ತೀನಿ ನೋಡು ಅಂತ ನಂತ 500 ರೂಪಾಯಿ ಬಾಜಿ ಕಟ್ಟಿದ್ದಲ್ಲ, ಗೆದ್ಬಿಟ್ಟೆ ನನ್ನ ಮಗನೇ. ಭೇಷ್, ಮಡಿಕೋ 500 ರೂಪಾಯಿ.
ನನ್ ಮೊಟ್ಟೆ ಎಲ್ಲ ಹೊಡೆದಾಕ್ತೀನಿ ಅಂತ 500 ರೂಪಾಯಿ ಪಂದ್ಯ ಕಟ್ಟಿದ್ಯಾ?
ಬಟ್ಟೆ ಹೊಡೆದಾಕಿದ ತಕ್ಷಣನೇ ಅವಳು ಕೆಲ್ಸ ಹೊಂಟೋಯ್ತದೆ, ನನ್ ಕೆಲ್ಸ ಕೊಡ್ಸು ಅಂತ ಮತ್ತೆ ಕಾಲಿಡ್ಕೊಂತಾಳೆ ಅಂತ ಹೇಳ್ದೆ. ಈಗ ಅವಳು ನೋಡಿದ್ರೆ ನೀನು ಮಕ್ಕೆ ಹಳೆ ಮನೆ ಗ್ವಾಡ್ಗೆ ಬೆಣ್ಣಿ ತರ್ತಾ ಕೂತವಳೆ. ಹಂಗ ನೀ ಸೋತ್ಬಿಟ್ಟೆ, ತೆಗಿ 500 ರೂಪಾಯಿನ.
ಹೌದಾ? ನಾನು ನಿನ್ ಕಾಲು ಹಿಡ್ಕೋತೀನ?
ಹಾಕು ರುಕ್ಕು, ಹಾಕು ಹಾಕು ಹಾಕು.
ಪುಟ್ಟು ಪುಟ್ಟು ಹೇಳು ಪುಟ್ಟು.
ಏ ಬಿಡಪ್ಪ ನೀವು, ಬಿಡಿ ನನ್ನ, ನಾನು ಹಪ್ಪಳ ಕಾಯ್ಬೇಕು, ಇಲ್ಲ ಅಂದ್ರೆ ಕಾಗೆ ಹೊತ್ಕೊಂಡು ಹೊಟ್ಟೋಯ್ತವೆ.
ಅಲ್ಲ ಪುಟ್ಟು, ನೀನ್ ಕಾಗೆ ಆಮೇಲೆ ಓಡ್ಸು. ಫಸ್ಟ್ ಇವಾಗ ನಾನು ಏನ್ ಮಾಡ್ಲಿ ಅದನ್ನ ಹೇಳು.
ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ನನ್ ತಲೆ ತಿಂದ್ರೆ ನಾನು ಏನ್ ಹೇಳಿ ಹೇಳಿ?
ಏನ್ ಹೇಳಲಿ ಅಂದ್ರೆ ನೀನ್ ಹೇಳಿದ್ದಕ್ಕೆ ತಾನೇ ನಾನು ಇವಳ ಕರ್ಕೊಂಬಂದಿದ್ದು.
ಅಯ್ಯೋ, ನನ್ ತಲೆ ಚೆನ್ನಾಗಿ ತಿಂತಾ ಇದ್ದೀರಲ್ಲ. ಆ ತ್ರಿಪುರಾಸುರ ನನ್ನ ಮಕ್ಕಳು ನಾನು ನಿಮ್ಗೆ ಹೇಳಿ ವಸುನ ಕರ್ಸಿದ್ದೀನಿ ಅಂತ ಡೌಟ್ ಪಟ್ಕೊಂಡು ಬೆನ್ನತ್ಕೊಂಡವ್ರೆ. ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ನನ್ನೇ ಕೇಳ್ತಿದ್ರೆ ನಾನು ಏನ್ ಹೇಳಿ ಹೇಳಿ? ಆ ಈ ವಿಷಯನ ಅಜ್ಜಿಗೆ ಹೇಳಿದ್ರೆ ಹೆಂಗೆ?
ಹಾ,
ಚಪ್ಲಿಲ್ ಹೊಡಿತಾರೆ ನನ್ಗೆ, ಆಮೇಲೆ ಮನೆ ಬಿಟ್ಟು ಓಡಿಸ್ತಾರ ಅಷ್ಟೇ.
ಆ ಆ ಈ ವಿಷಯನ ಗೌರಕ್ಕನ ಕೈಲಿ ಹೇಳ್ಸಿದ್ರೆ ಹೆಂಗೆ?
Super idea.
ಅಯ್ಯಯ್ಯೋ, ನಾನೇನು ನೋಡ್ಲಿಲ್ಲಪ್ಪ.
ಅಯ್ಯೋ ದೇವ್ರೆ, ನಿಮ್ಮ ಅಣ್ಣಂಗೆ ಏನಾದ್ರೂ ಗೊತ್ತಾದ್ರೆ ಅಷ್ಟೇ, ಕೊಂದ್ ಹಾಕ್ಬಿಡ್ತಾರೆ. ಇದು ಅಂತ
ತೆಗೆದು ಗುದ್ದುಬಿಟ್ಟೆ ಅಂದ್ರೆ ಸೊಸೆ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಈಗೇನು ಚಿನ್ನು ವಸುನ ಮದುವೆ ಮಾಡ್ಕೊಳ್ಳೋದು ನಿನ್ಗೆ ಇಷ್ಟ ಇದೆಯೋ ಇಲ್ವೋ ಹೇಳ್ಬಿಡು.
ಹಾ,
ಹೇಳದ್ಕೆ
ಒಪ್ಕೊಳ್ಳಿ ಅದಕ್ಕೆ.
ಹೇಳಕ? ಅಯ್ಯೋ ಹೇಳಕ ಹೇಳಕ ಹೇಳಕ
ಒಪ್ಪ ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ.
ಹೇಳಮ್ಮ.
ನನಗೇನೋ ತುಂಬಾನೇ ಇಷ್ಟ.
ದೀರ್ಘ ಸುಮಂಗಲಿ ಭವ. ಈಗ ನೀನ್ ನಿನ್ ಗಂಡನ ಹತ್ರ ಹೋಗ್ಬಿಟ್ಟು ನಮ್ಮಿಬ್ರು ಮದ್ವೆಗೆ ಒಪ್ಪಿಸ್ತದ್ಯಾ ಅಷ್ಟೇ.
ಅಷ್ಟೇ.
ನಾನಾ?
ಓ ನೀನೇ ಬಾ.
ಏನು
ಅದು
ಕೋಡ್ಬಳೆನಾ? ತಿನ್ನೋ ವಯಸ್ಸ ಮಕ್ಕಳು ಕೊಡೋಗೆ.
ಅದು
ನನ್ನ ಹತ್ರ ಮಾತಾಡ್ಬೇಕಾ? ಏನು ಏನ್ ಹೇಳೆ? ಅದು ಹೋಗೆ ಈ ವಯಸ್ಸಲ್ಲಿ ನಾಚಿಕೆ ಬೇರೆ ಕೇಳು. ಹೋಗು, ಹೋಗೆ.
ಈಗೇನು?
ಅದು ಕೊಡ್ಬೇಳೆ.
ತಗೊಂಡು ತೊಲಗೆ.
ಅಯ್ಯಯ್ಯಪ್ಪ, ನನ್ ಕೈಲಾಗಲ್ಲ, ನನ್ ಕೈಲಾಗಲ್ಲ.
ಅಯ್ಯಯ್ಯ, ಹೋಗಿ ಹೋಗಿ ನಿನ್ ಕಳ್ಸಿದ್ವಲ್ಲ ಗೌರ ನಾವು.
ನೀವ್ ಯಾರಾದ್ರೂ ಹೋಗಿ ಹೇಳ್ಕೊಳ್ಳಿ.
ಅಪ್ಪಯ್ಯ ನೀವೇ
ಆ ಆ ಶಗ್ರು,
ಏನು
ಏನಿಲ್ಲ ಕೊಡ, ಸುಮ್ಮನೆ ಬಂದೆ.
ದುಡ್ಡು ಬೇಕಾಗಿತ್ತಾ?
ಏ, ನನ್ಗೆ ಯಾಕೋಬೇಕು ದುಡ್ಡು?
ಸಿಗರೇಟ್ ಸೇದಕ್ಕೆ?
ಸಿಗರೇಟು ದೇವರನ್ನೇ ನಾನು ಸೇದಲ್ಲಪ್ಪ, ಎರಡು ತುಟಿ ಮಧ್ಯೆ ಇಟ್ಟಿಲ್ಲಪ್ಪ ಸಿಗರೇಟ್ನ.
ನನಗೆಲ್ಲ ಗೊತ್ತಪ್ಪ, ಮಾದೇವ ಎಲ್ಲ ಹೇಳ್ದ.
ಏನ್ ಹೇಳ್ದ?
ಚಡ್ಡಿ ಜೋಬಳಿಗೆ ಸಿಗರೇಟ್ ಇಟ್ಕೊಳ್ಳೋಕೆ ಸೀಕ್ರೆಟ್ ಜೋಬ್ ಹೊಲಸ್ಕೊಳಕ್ ಹೋಗಿದ್ದು, ಅದನ್ನ ಟೈಲರ್ ಕೆಡಿಸ್ಬಿಟ್ಟಿದ್ದು, ನೀನ್ ಅಪ್ಸೆಟ್ ಆಗಿದ್ದು ಎಲ್ಲ ಗೊತ್ತಾಯ್ತು. ಏನು ಯೋಚನೆ ಮಾಡ್ಬೇಡ, ನಿನ್ಗೆ ಒಳ್ಳೆ ಚಡ್ಡಿ ನಾನು ಹೊಲಸ್ಕೊಡ್ತೀನಿ.
ಅದ್ರ ಬಗ್ಗೆ ನೀನೇನ್ ತೊಂದರೆ ತಗೋಬೇಡ, ನಿನ್ ಕೆಲಸ ನೀನ್ ನೋಡು, ನನ್ ಚಡ್ಡಿ ನಾನು ಹೊಲ್ಸ್ಕೊತೀನಿ.
ಅಷ್ಟ್ ಮಾಡಪ್ಪ, ಹೋಗ.
ಹೋಯ್ತೀನಿ. ದಾರಿ ಬಿಡಿ, ದಾರಿ ಬಿಡಿ, ನನ್ನ ಮಾನ ಮರ್ಯಾದೆ ಎಲ್ಲ ಹೊಟ್ಟೋಯ್ತು. ನಾನು ಬದುಕಿರ್ಬಾರ್ದು, ಬದುಕಿರ್ಬಾರ್ದು.
ಏನ್ ಮಾವ, ಏನಾಯ್ತು ಮಾವ? ಯಾಕೆ ಮಾವ ಅಳ್ತಿದ್ದೀರಾ?
ಹ್ಮ್ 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 ಹ್ಮ್. ಇಬ್ಬರು ಜೋಡಿ ತುಂಬಾ ಚೆನ್ನಾಗಿದೆ. ಮದುವೆ ಮಾಡ್ಕೋಬೇಕು ಅಂತಿದ್ದೀರಾ? ಧಾರಾಳವಾಗಿ ಮಾಡ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ.
ಅಬ್ಬಾ, ಸರಿಯಾಗಿ ಹೇಳಿದೆ ಶಕ್ರು, ಈಗ ಒಪ್ಕೊಂಡೆ.